ಓ ಮಹಂತ ಮಲ್ಲಯ್ಯ, ಕೋಲು ಮಂಡೆ ಜಂಗಮ ದೇವ ಗುರುವೇ ಪಾರಣಕ್ಕೆ ದಯ ಮಾಡವ್ರೇ. ಪಾರಣ ನೀಡವ್ವ ಕೊಡುವಲ್ಲ ಮಾದೇವನಿಗೆ, ಪಾರಣ ನೀಡವ್ವ ಕೊಡುವಲ್ಲ ಮಾದೇವನಿಗೆ. ಆಹಾ, ಕೊಡಬಾರ್ದೆಲ್ಲ ಕೊಡ್ತಾನ ನಮ್ಮಪ್ಪ ಶಿವ. ಅವನು ಒಲಿದ್ರೆ ಕೊಡು ಕೊಡಿ ಬಂಗಾರ ಬಾಳವ್ವ. ಹಾಕ ತಾಯಿ ಮಿಕ್ಸ ಅಂದಾನೆ ಮಾದೇವ. ಕೋಲು ಮಂಡೆ ಜಂಗಮ ದೇವ ಗುರುವೇ ಪಾರಣಕ್ಕೆ ದಯ ಮಾಡವ್ರೇ. ಸ್ವಾಗತೈತಮ್ಮೋ ಸ್ವಾಗತೈತಮ್ಮೋ ಕೆತ್ತೂರ ಬಾಗಿಲಿಗೆ ಮುಂದಾಗಿ ಕಂತಮ್ಮ, ಇಟ್ಟಂತ ತೀಯ ಬಾಗಿಲಿಗೆ ಕಂತಮ್ಮೋ. ದೇವರ ಗುಡ್ಡ ಬಂದು ನೈತಿ ಇಟ್ಟು ಬರ್ತಾನೋ. ಬಲೆ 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 ಮಾತಾಡೇವೋ ಲಿಂಗ ಮಾತಾಡೇವೋ ಮಾತಾಡೇವೋ ಗುರುವೇ ಮಾತಾಡೇವೋ. ಗುರು, ನಮ್ಮ ಮುಂದಿನ ದಾರಿ
ಶಿಷ್ಯ, ಜಂಗಲ್ ವಾಸಾಯ ನಮಃ.
ಜಂಗಲ್ ವಾಸಾಯ ಆಮೇಲೆ ಇರ್ಲಿ, ಮೊದಲ ನಮ್ಮನ್ನ ಮನೆಯಿಂದ ಹೊರಗೆ ಹಾಕಿದ ಆ ಸಿಂಗಲ್ ಪೀಸು ವಾಸಾಯವಾಗಲಿ.
ಅಯ್ಯೋ ಶಿವ ಶಿವ, ಆ ಸಿಂಗಲ್ ಪೀಸು ವಾಸ ಮಾಡಕ್ ಹೋಗಿ ಕೇಸ್ ಮಾಡ್ಕೊಂಡು ಹೊರಗ್ ಬಂದು ಬ್ಯಾಡಲಿ ನಮ್ಗ ಆ ಪೀಸಿನ ಚಿಂತೆ.
ಲೇ ಮಗನ, ಆ ಪಿಸಿನ ಚಿಂತೆ ಮಾಡಿದ್ರಲ್ಲಿ ಇಂಥ ಕಾವ್ಯವೇಷ ಪಾಸಾಗುವುದು
ಆ ಧೈರ್ಯ ನಮ್ಗೈತಲ್ಲಿ
ಐತಿ ಅಂತ ಕೇಳ್ತಿರಲೇ. ಈ ಕಾವಿ ದೋಸ್ತು ಯಾರಪ್ಪ?
ಯಾರು?
ಲೇ ಇಲ್ಲಿ ಇಲ್ಲಿ ನೋಡಲೇ, ಇದನ್ನ ನೋಡ್ರ ನೋಡು, ಇದು ಕೊಡು ಅವನ್ನ. ಎಲ್ಲಿ ಹೋಗೈತಿ ಇದು? ಸೌಂಡ್ ಸಿಗೋವಲ್ಲಲ್ಲ.
ಏನದು?
ಗುಡುಗುಡಿ ಸಿದ್ಧ
ಎಲ್ಲೈತಿದು?
ತಡಿಲೇ, ಬಂತು ಬಂತು ತಡಿಲೇ ಬಂತು. ಅಯ್ಯೋ, ಹಾ ಬಂತಲೇ.
ಎಲ್ಲಿ ಆ ಕಿಸದಾಗ ಇಟ್ಟೈತನ?
ಇತ್ತಪ್ಪ, ಇದನ್ನ ಯಾರ ಇಷ್ಟ ಕಿಟ್ಟು ಬಿಟ್ಟಾರ ನೋಡು.
ಮ್ಯಾಗಿನ ಕಿಸದಾಗ್ಯದ ಬಡನ ಬರ್ತಿತ್ತು, ಅದಕ್ಕೆ ಕೇಳಿದೆ.
ಇಲ್ಲ, ಮ್ಯಾಗಲ್ ಕಿಸದಾಗಿದ್ದು ಚಲ್ದಲ್ಲೇ ಮಗನ, ಗೊತ್ತಾಗಲ್ಲ ನಿನಗ.
ಚಲೋ ಐತ ಒಳಗಿಡ್ತೇನೆ ನೀನು.
ಹಾ ಹಾ ಲೇ, ಇದನ್ನ ನಿತ್ರ ಹಾಕೋದಿಲ್ಲ ನಮ್ಮ ತಲೆ ಸುತ್ತ.
ಇದ್ಯಾಕ್ ಇಷ್ಟು ಉದ್ದ?
ಲೇ, ಕೃಷ್ಣಾದೇವ ಮೇಲ್ದಂಡ ಮುಳುಗಡೆಯಾಗಿ ಎಲ್ಲಾ ಕಳ್ಕೊಂಡು ಮತ್ತೆ ನಾವು ಆ ಜಗಪತಿ ಕೈ ಹಿಡ್ಕೊಂಡು ಆ ಹುಡುಗಿ ಕೈ ಹಿಡ್ಕೊಂಡು ಕುಣಿಬೇಕಾದ್ರ ನಾವು ಮಗನ ಮೊದಲ ಇದನ್ನ ಜಗ್ಬೇಕ. ಲೇ, ಇದಕ್ ಹಾಕೇ ನೀನ್ ಆ ಕೂತು ಜಿದ್ದು ಮಗನ ಕಡ್ಡಿ ಕೆರಿ ಇದಕ್ಕೊಂದು ಸುತ್ತು.
ಎಲ್ಲ ಲೈಟ ಏನ್ ಟೈಟ?
ಆ ಚಕೋರಿ, ಎಲ್ಲಿ ಆಡಲಿ ನಿನ್ನ ಶಿಕಾರಿ? ಈ ಊರಾಗ ಹೊತ್ಕೊಂಡು ಹೋಗಾಕ ಒಂದು ಇಲ್ಲ ಜಾಲಿಗಂಡಿ ಸಿಗರಿ. ಚಕೋರಿ, ನಿನ್ನ ಜಂಪರ್ ಹೊಲಿತೇನೆ ಕೈತಾರೆ ಚಕೋರಿ.
ಏ ಯಾಕ್ಲೆ ನಾನ್ ಯಾಕೆ ಹಿಂಗ್ ಜಗ್ಗ ಕುಂತಿ? ನಿಂದಿರ್ಸಿ ಮಾರಿ ಪಟ ಅಂತ ಓದಿ ಅಂತಾನೆ ಮಗನ ಬಾಯಿಲೆ ನಿನ್ನ ನಿಸೆ ಬಾಳ ಆಗೈತಿ, ನಾ ಜಗ್ತೊಂದ್ ತಗೊಂಡ್ ಹ್ಮ್ ಕಡಿ ಕುರಿ.
ಹೌದಾಗರ ಬಾರ್ಲೆ ಮಗನ ಸೇಮ್ ಕುಲ.
ಆ ಏನಿದು ವಿಚಿತ್ರ, ಏನನ ರಂಬೆ ಹಳ್ಳಿ ಗೊಂಬೆ, ಇಲ್ಲಿ ಯಾಕೆ ಬಂದೆ ನನ್ನ ಮುಂದೆ ಚಕೋರಿ? ಹೆಂಗ ಮಾಡ್ಲಿ ನಿನ್ನ ನಿಕಾಲಿ? ಬೇಗ ಹತ್ತು ಮತ್ತೆ ನಾ ಏರ್ಸಿದ ಜೋಕಾಲಿ, ಇಂದೋಟ್ ಹೊಡಿತೀನಿ ನೀ ಹಾಕು ಡ್ರೆಸ್ ಸಫಾರಿ. ಬಾ ರಾಣಿ ಬಾ.
ಅಲ್ಲಿ ನನ್ನ ಹಿಡ್ಕೊಂಡ್ರು ಯಾಕೆ ಒದಿತೀಯೋ ಮಾವ?
ಪೋತ ಪೋತ ಹೋಯ್ತಿನ ಬಾಲೆ ನನ್ನ ಕನಸಿನ ರಾಣಿ, ಏನು ನಿನಗ ದಾಡಿ, ನಿಂದೈತಿ ಘಟ್ಟನ ಬಾಡಿ, ನೀನು ನನ್ನ ಬೆನ್ನತ್ತಿ ಬರಾಕ ಏನಾಗೈತಿ ನಿನಗ ದೋ ದಾಡಿ, ನೀನ್ ಹಾಕಿಲೆ ನನಗ ತಕ್ಕ ಜೋಡಿ, ಇನ್ನು ನಿನಗ ಗೊತ್ತಿಲ್ಲ ಇದ್ರ ರೂಢಿ. ಹ್ಮ್ ಹೋಗೋಣ ಬಾ, ಇಲ್ಲೇ ಐತಿ ಹನುಮಂತರ ಗುಡಿ.
ಲೇ, ಏನ್ ಆಗ್ತಿದಲೇ ನನಗ ಮೋಡಿ? ನಾ ಹೆಂಗ್ ಬರ್ಲಿ ಈಗ ನಿನ್ನಿಂದ? ಏ, ಹಿಂಗ ಬಂದ್ರ ಇಲ್ಲಿ ಕುಂತ ಜನ ನೋಡಿ ನಗ್ತಾರ್ಲೆ ಮಗನ.
ತರುವಲ್ಲ ತಗಿ ನಿನ್ನ ತಂಬೂರಿ ಸ್ವರ, ಬರದೆ ಬಾರಿಸದಿರು ತಂಬೂರಿ ಸ್ವರ. ತರುವಲ್ಲ ತಗಿ ನಿನ್ನ ತಂಬೂರಿ ಸ್ವರ, ಬರದೆ ಬಾರಿಸದಿರು ತಂಬೂರಿ ಸ್ವರ. ಸರಸ ಸಂಗೀತ.
ಕುರುಹುಗಳರಿಯದೆ ಸರಸ ಸಂಗೀತದ ಕುರುಹುಗಳರಿಯದೆ ಬರದೆ ಬಾರಿಸದಿರು ತಂಬೂರೇ. ತರುವಲ್ಲ ತರುವಲ್ಲ ತಗಿ ನಿನ್ನ ತಂಬೂರೇ ಸದಾ ಬರದೆ ಬಾರಿಸದಿರು ತಂಬೂರೇ, ಬರದೆ ಬಾರಿಸದಿರು ತಂಬೂರೇ. ಅವ್ವ, ಇವ ಯಾವ ಸ್ವಾಮಿಗಳು ಇವ? ಅಲ್ಲ, ನಡುವು ದಾರ್ಯಾಗ ಗಂಡ ಗಂಡಸು ಸ್ವಾಮಿಗಳು ಹೆಕ್ಕಿ ಬಡ್ಕೊಂಡ್ ನಿಂತಾವಲ್ರಿ. ಇವಕ್ಕೇನು ಬಂದಿರ್ಬೇಕ್ರಿ ಅದಕ್ಕ ನಿಂತೀನಿ ರೀ. ಸ್ವಾಮಿಗಳ, ಸ್ವಲ್ಪ ದಾರಿ ಬಿಟ್ಟು ನಿಂದಿರ್ರಿ, ನಾವ್ ಹೆಂಗ್ ಹೋಗ್ಬೇಕಂತೀನಿ.
ಜೈ ಜಗಳ ಬಂಬಂಪೋರಿ.
ಬಂ ಬಂ ಪೋರಿ ಸ್ವಾಮಿ ಅನ್ಬೇಡ, ನಮ್ಗೆ ಮತ್ ಕಡಿಮೆ ಆಗತ್ತ.
ಹಂಗಾದ್ರ ನೀವು ಕಾಶಿ ಗುರುಗಳ, ವೇಷಾದಿ ಗುರುಗಳ?
ಛೇ ಉತ್ತಮ, ಹಾಗೆಲ್ಲ ಉಪಯೋಗಪ್ಪಿ ಮಾತಾಡಬಾರ್ದು. ನೀ ಯಾರು, ನೀ ಎಲ್ಲಿಗೆ ಹೊಂಟಿದಿ ಅನ್ನೋದು ನಮಗೆಲ್ಲ ಗೊತ್ತೈತಿ.
ಅವ ಅವಾಗ್ಲೇ ನಿಮ್ಮ ಮ್ಯಾಗ ನಮ್ಮ ಕಣ್ಣು ಬಿತ್ತು.
ಹೌದ್ರಿ. ನಮ್ಮ ಮೇಲೆ ನಿಮ್ಗೆ ಕಾಣು ಬಿದ್ದೈತಂದ್ರ ನಾ ಈ ಸದ್ಯ ದೇವ್ರಿಗೆ ಹೋಗಿ ಬರ್ತೇನ್ರಿ. ಆವಾಗ ನನ್ನ ಬಗ್ಗೆ ಏನ್ ಹೇಳ್ತೀರಿ ಅಂತ ನೋಡ್ತೇನೆ ನಿಮ್ದು.
ನೋಡು, ಈಗ ನಮ್ಮ ಮಾತು ಕೇಳಿದ ಹೋದ್ರ ಹೋಗ್ತೀನಿ ನೀ ಸತ್ತು. ಆ ಕಲ್ಲು ದೇವರಿಗೆ ನಡ್ಕೊಂಡ್ರೆ ಬರೋದಾದ್ರೂ ಏನ್ ನಿನಗೆ ಬಾಬತ್ತು?
ಯಾಕಂದ್ರ ನಿನ್ಗೇನಾರ ಬೇಕಂದ್ರ ಹಾಕು ನಮ್ಮ ಮೇಲೆ ನೀನು ಚಿತ್ತ.
ಏ ಯಾಕ್ರಿ ದೇವ್ರಿಗೆ ಹೆಂಗ್ ಬೇಕಂಗ ಮಾತಾಡ್ತಾರಲ್ಲ, ಯಾಕ ಏನಾಗೈತೆ ನಿಮ್ ಜೀವ?
ನೋಡು, ನನ್ನ ಜೀವ ಹೇಳುತ್ತಾ ಕೇಳು. ಕಲ್ಲು ದೇವರು ದೇವನಲ್ಲ, ಮಣ್ಣು ದೇವರು ದೇವನಲ್ಲ, ಕಾಶಿ ಕೇದಾರ ಕಲ್ಲು ಕಟ್ಟಿಗೆ ದೇವರು ದೇವನಲ್ಲ, ತನ್ನ ತಾ ತಿಳಿದ ದೇವನೊಳ ಕೂಡಲ ಸಂಗಮ ದೇವ. ಅಂದಂಗ ನೀ ಸುದ್ದಿದ್ರ ಎಲ್ಲೈತಿಯ ನಿನ್ನ ಕಲ್ಲು ಕಟ್ಟಿಗೆ ದೇವರು? ಹಡೆದ ನಿನ್ನ ತಂದೆ ತಾಯಿ ದೇವರು, ಪಡೆದ ಮತ್ತ ನಿನ್ನ ಗಂಡ ದೇವರು.
ಅಯ್ಯಯ್ಯ, ನನಗಿನ್ನ ಗಂಡನ ಇಲ್ರಿ, ಮದುವೆನ ಆಗಿಲ್ಲ.
ಆ ಆ ಗಂಡು ನುಡಿಕೊಳ್ಳೋದ್ರ ಸಲುವಾಗಿ ನಾವು ಈ ತಳಿಗೆ ಅವತರಿಸಿ ಬಂದಿದ್ದು ಜೀವಂತ ದೇವರಾಗಿ.
ಯಾಕಂದ್ರ ಕಲ್ಲು ನಾಗ ಕಂಡರೆ ಕೈ ಮುಗಿ ಎಂಬುರಯ್ಯ, ಜೀವದ ನಾಗ ಕಂಡರೆ ಕೊಲ್ಲೆಂಬುರಯ್ಯ. ನಾವಿದ್ದ ಮಾತು ಇದ್ದಂಗ ಹೇಳಿದ್ರ ನಮ್ಮ ಎದ್ದು ಬಂದು ಎದಿ ಬದಿ ಎಂಬುರಯ್ಯ.
ಯಪ್ಪ ಗುರುಗಳ, ಬೇಗ ನನ್ ಚಲೋ ವರ ಸಿಗುವಂಗ್ ಮಾಡ್ರಿ ಅಪ್ಪ. ನನ್ನ ಗಂಡ ಸಿಗ್ತಾನೆ ಇಲ್ಲ, ನನ್ನ ಮದುವೆ ಆಗುತ್ತೆ ಇಲ್ಲ, ಮೊದ್ಲ ನೋಡಿ ಹೇಳ್ರಿ ಅಪ್ಪ ನನ್ನ ಭವಿಷ್ಯನ.
ಗುರು,
ಶಿಷ್ಯ
ಹುಡುಗಿಯಂತೂ ಒಳಗ್ ಬಿತ್ತು. ಮೊದಲ ನಿಂದ್ ಹೊಡಿಲೋ ನಂದ್ ಹೊಡಿಲೋ ಲಾಟ್ರಿ?
ಬೇಡ, ನಂದ ಹೊಡಿ ಹೇಳ್ತೇನೆ.
ಹೌದಲ್ಲ ಮಗನ? ಹಾ ನೋಡಮ್ಮ, ನಿಮ್ ಮನಿಯೊಳಗ ಎರಡು ಮುತ್ತಂತ ಹುಡುಗರಿದ್ವು.
ಏ ಅವಳು ಎರಡು.
ಅವ್ರನ್ನ ನಿಮ್ಮಪ್ಪ ಅದಾನಲ್ಲವ ಕ್ಯಾಟ್ ಸುಳೆ ಮಗ, ನಮ್ಮನ್ನ ಮನೆಯಿಂದ ಹೊರಗೆ ಹಾಕ್ಬಿಟ್ಟ.
ಏ ಯಾಕ್ರಿ?
ಅವರ ನಿನ್ನ ಮದುವೆ ಆಗ ಹುಡುಗರು ಮೂರು ಮಂತ್ರ ಅನ್ನೋದ್ರಾಗ ಅವ್ರನ್ನ ನಾ ಇಲ್ಲಿ ಕರೆಸ್ತೀನಿ.
ಹೌದ್ರಾ?
ಹಾ, ಅದ್ರೊಳಗ ನೀನು ಯಾರನ್ನ ಮದುವೆ ಹಾಕಿದಿ?
ಹಾ, ನಾನ್ರಿ ನಾನ ಫೋಟೋಗ್ರಾಫರ್ ಚಂದ್ರಾಮನ ಮದುವೆ ಆಗ್ಬೇಕಂತ ಮಾಡೇನ್ರಿ.
ಸಬ್ಬಾಸ್ ಅಣ್ಣೆ, ಈ ಅಜ್ಜ ನಿನಗೆ ವರ ಕೊಟ್ಟು ಬಿಟ್ಟ.
ಉತ್ತಮ ಅವನ ಆಗಬೇಡ, ಅವಾಗ ಏಡ್ಸ್ ರೋಗ ಐತಿ.
ಯಾಕ್ರಿ?
ಯಾಕರಿ ಇವನ ಮಾತು ಕೇಳಬೇಡ, ಅವನೇ ನಿನ್ನ ಗಂಡ ಅಂತ ಬ್ರಹ್ಮ ಬರದಾಗೈತಿ.
ಹಾ, ನೀನೇ ಹೇಳಿದಲ್ಲ ಮಗನ ಬಾಯ್ ಬಿಟ್ಟು.
ಆ ಹಂಗ
ನನಕಿನ್ನ ಮುಂದೆ ಹಾರಾಡಿದ್ರ ಮಗನ ಹಾರುತ್ತಾ ನಿನ್ನ ರುಂಡ.
ಏ ಬಿಡ್ರಿ ಸ್ವಾಮಿಗಳ, ನೀವ್ಯಾಕೆ ಹಿಂಗ ಕಚ್ಚಾಡಕತ್ತೀರಿ ಅಂತೀನಿ. ಇವು ಕರ ಸ್ವಾಮಿಗಳಲ್ಲ, ಪಕ್ಕ ಚೋದ್ಗಳು ಇದ್ದಂಗ ಅದಾವ್ರಿ. ನನಗೆ ಯಾಕ ಇವ್ರಿಬ್ರ ಮೇಲೆ ಪಕ್ಕ ಅನುಮಾನ ಬರತೈತ್ರಿ. ಇದು ಅಕರ ಕತ್ರಿ ಐತ್ರಿ ಚಲೋ. ಹಾ ಇದು ಐತಲ್ರಿ ಫೋಟೋಗ್ರಾಫರ್ ಐತ್ರಿ. ಮಾಡ್ತೀನಿ ನೋಡ್ರಿ ಇವ್ರಿಗೊಂದು ಕಸರತ್ತು. ಅವ್ನು ಲಬ ಲಬ ಹೊಯ್ಕೊಂಡಿರ್ಬೇಕು, ಜನಮದಾಗ ಇಂಥ ಡ್ರೆಸ್ ಹಾಕಿರ್ಬಾರ್ದು, ಹಂಗ ಮಾಡಿ ಕೈ ಬಿಡ್ತೀನಿ. ಅಯ್ಯೋ ಯವ್ವ, ನನ್ನ ಹೊಟ್ಟಿನ ಸಕತೈತ್ರಿ ಅಪ್ಪ, ನಾ ಹೆಂಗ ತಡ್ಕೊಳ್ರಿ ನೋವುನ. ಅಯ್ಯೋ ಅಮ್ಮ,
ಅಯ್ಯೋ ಶಿವ ಶಿವ, ಅಯ್ಯೋ ಶಿವ ಶಿವ, ಹೆಂಗ್ ಮಾಡ್ಲಿ
ಯವ್ವ ನಾವಲ್ರಿ ತಾಡಕಲ್ರಿ. ಬೇಗ ನಿಮ್ದು ಔಷಧ ಕೊಟ್ಟು ಪುಣ್ಯ ಕಟ್ಕೊಡ್ರಿ ಅಪ್ಪ, ನಿಮ್ಮ ಆಯುರ್ವೇದಿಕ್ ಔಷಧ ಕೊಟ್ಟು.
ಹೆಂಗ ಮಾಡ್ಲಿ ಅಂತೀನಿ. ಈಗ ಇವಳ ಹೊಟ್ಟೆ ಕಡ್ತಾ ನಿಲ್ಲಿಸ್ಬೇಕಂದ್ರ ನಾವೇನು ಡಾಕ್ಟರ್ ಅಲ್ಲ. ಮತ್ತ ಈಗ ಇವಳಿಗೆ ಬೂದಿ ಮಂತ್ರ ಸಾಕಂತ್ರು ಸ್ವಾಮಿಗಳು ಇವತ್ತು ಬಂದಿದ್ರಲ್ಲ ನಮ್ಮ ಪ್ರೊಫೆಸರ್ ಮಾಡಿ ಸರ್, ಅವ್ರಂತೂ ನಮ್ಮ ಮೊದಲ ಅಲ್ಲ. ಚಂದ್ರ, ಹೆಂಗ್ ಮಾಡೋಣ?
ಏನಾರ ಒಂದ್ ಮಾಡ.
ಯಾಕ್ರಿ ಅಜ್ಜಾರ ಏನೇ ಗುಸು ಗುಸು ಪಿಸು ಪಿಸು ಅಂತ ಮಾತಾಡತ್ತಿರಲ್ಲ, ಯಾಕ್ರಿ ನಿಮ್ಮ ಹತ್ರ ಔಷಧಿ ಇಲ್ಲೇನ್ರಿ?
ಇಲ್ಲ, ಅದನ್ನ ಮರ್ತ ಬಂದ್ಬಿಟ್ಟವಿ.
ಹೌದಾ? ಹೌದಲ್ಲ, ಕಾವಿ ಹಾಕಿದಕ್ಕಂತ್ರಿ ನನ್ನ ಮಕ್ಕಳ. ಏ ನಿನ್ನ ಕಾತ್ರಿ, ನಿನ್ನ ಫೋಟೋಗ್ರಾಫರ್ ಅಲ್ಲ, ನನ್ನ ಮುಂದೆ ನಾಟಕ ಮಾಡಕ್ ಬರ್ತೀರಿ ಅಂದ್ರು ಏನಿದೆ ನಿಮ್ಗ ಕಾವಿ ಕಸರತ್ತ ಅಂತೇನಿ.
ಆ ನಮ್ಮ ಗುರುತು ನಿನಗೆ ಹೆಂಗ್ ಸಿಕ್ತ?
ನಮ್ಗುರ್ತು
ಅಲ್ಲ, ದಿನಾ ನಿಮ್ಮಂತರ ಟ್ರೈನಿಂಗ್ ಕೊಡಕ್ಕೆ ನಾ ಅದೇನಿ, ನೀವ್ ನನ್ನ ಮುಂದೆ ನಾಟಕ ಮಾಡಕ್ ಬಂದ್ರ ಕೇಳಣ. ಅಲ್ಲ, ನನ್ನ ಮುಂದೆ ನಿಮ್ ಮಂತ್ರ ಹೇಳಿದ್ರಿ ಇದನ್ನೆಲ್ಲ ಬಿಟ್ಟೇನೆ ನಾನು. ಹೋಗ್ಲಿ ಬಿಡು,
ನಿನ್ನ
ಹೋಗ್ಲಿ ಬಿಡು. ಈ ಶಾಸ್ತ್ರ ಎಲ್ಲಿಂದ ಕಲ್ತ್ಕೊಂಡ್ ಬಂದ್ರಿ?
ನಿನ್ನ ಕೈ ಹಿಡಿಯೋದ್ರ ಸಲುವಾಗಿ ಆ ನಮ್ಮೂರು ಬಸವಣ್ಣ ದೇವರು ಎದುರಿಗೆ ಹೋಗಿ ನಿಂತ್ಕೊಂಡು ತಲೆ ಕೆಳಗೆ ಮಾಡಿ ಕಾಲ ಮೇಲೆ ಮಾಡಿ ಮೂರು ತಿಂಗಳ ಕಲ್ತೀವಿ ನಿನ್ನ ಹೆಣ್ಣಿನ ವರ್ಣನೆ ಮಾಡೋ ಸುದ್ದಿ.
ಆ ಆ ಹೌದಾ? ಹೆಣ್ಣಿನ ಬಗ್ಗೆ ವರ್ಣನೆ ಮಾಡೋ ಸುದ್ದಿ ಕಲ್ತೀರ, ಅದು ಹೆಂಗ ಕಲ್ತೀರಿ ಹೇಳ ನೋಡೋಣ.
ಹಾಸ್ಯದಲ್ಲಿ ನೀನು ಹೊಸನೂರು ಚತುರಿ, ಪ್ರೇಮದಲ್ಲಿ ಪ್ರೇಮದಲ್ಲಿ ನೀನು ಮರಗುತ್ತಿ ಮದುರೆ, ಸಾಧ್ವಿಶೀಲದಲ್ಲಿ ನೀನು ಶಿಗ್ಗಾಂವ್ ಶಿರೋಮಣಿ, ನಡೆಯಲ್ಲಿ ನೀನು ಇಳಕಲ್ಲದ ಹೆಣ್ಣು, ಗಾನದಲ್ಲಿ ನೀನು ಗದುಗಿನ ಹೆಣ್ಣು, ಅಬ್ಬರದಿ ಹಾರುತ್ತ ಬಾರಿನ ಹುಬ್ಬಳ್ಳಿ ಹೆಣ್ಣು, ಮೇಲಾಗಿ ನೀನೇ ಅಲ್ಲವೇ ನನ್ನ ಬಾಳಿನ ಕಣ್ಣು.
ಅಲ್ಲ ಗದಗ. ಹ್ಮ್ ಹೌದೌದು ಹೌದೌದು. ಆ ಅದು ಮಾತ್ರ ಪಕ್ಕ. ಅವ್ವ ಹಾ ಹಾ
ಈಗ ನಮ್ಮ ಜೋಡಿ ಒಂದು ಪದವನ್ನಾದರೂ ಹೋಗಿ
ಹಾಗಾದ್ರೆ ಬೇಗ ಬಾರ್ರು. ನನ್ನ ಬಗ್ಗೆ ಇಷ್ಟು ವರ್ಣನೆ ಮಾಡಿರಿ ಅಂದ್ರೆ ನಾನು ಯಾಕೆ ಬೇಡಲ್ಲಿ ಸರ್ ಮಾಡ್ರಿ.
ಹಾ ಶುರು ಮಾಡ್ಕೊಂಡ್ ಬಾರ್ಲೆ ಚಂದ್ರಮ್ಮ.
ಇನ್ನೊಂದ್ ಬಿಟ್ಟಿಲ್ಲ. ಮೈ ಮೈಕಟ್ನಾಗ ನೀನ್ ಪೂಜೆ ಶುಭ ಸಮಾನದ.
ಬರೇ ಒಣ ಕಿತಾಪತಿನ ಇರ್ತೈತೆ ನೋಡಿದ್ರದ್ದು.
ಹೂವು ಅಂದ್ರ ಹುಬ್ಬಳ್ಳಿಯಿಂದ ತರ್ತೀನಿ ಹೂವ, ರೊಕ್ಕ ಕೊಡ್ತೀನಂದ ತಂದ ಫೋನ್ಪೇ ಮಾಡಾರ.
ಅಂದ್ರ ಹುಬ್ಬಳ್ಳಿಯಿಂದ ತರ್ತೀನಿ ಹೂವ, ನೀ ಉಳ್ಕಲ್ ಸೀರೆ ಉಡ್ತೀನಿ ಅಂದ್ರ ಫೋನ್ ಪೇ ಮಾಡವ. ಟೈಮ್ ಪಾಸ ಯಾಕ್ ಮಾಡತಿ, ಬರ್ತನಂತ ಸುಹಳತೆ.
ನೀನು ನೋಡಕ ಒಲ್ಲೆ ನಾ. ಮನ್ಯಾಗ ಏರ್ಸಿ ಅಂತ ಇಳಿಸ್ ಕೆಳಗ್ ಇಳಿಸ್, ನೋಡಕ್ ಆಗ ಮಾಮ.
ಮಾಮ ಮಾಮ ಐತಲ್ಲ ಅಣ್ಣ ಮಹೇಶಣ್ಣ, ಬಡ್ಡಿ ಬಡ್ಡಿ ಬಡ್ಡಿ.
ಬಡಿತ ಇನ್ನೊಂದ್ ಬಡಿ ತುನೋದೆ.
ಬೌಡಿ ಬೌಡಿ ಚಪ್ಪರದಾಗ ಬೌಡಿ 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 ಚಪ್ಪರದಾಗ ಬೌಡಿ ಬೌಡಿ ನೀ ಮಾಡಿದ ನನಗ ಮೋಡಿ, ನಿಂದ ಇರಬೇಕಂತ ಬೌಡಿ, ನೀ ಮಾಡಿದ ನನಗ ಮೋಡಿ. ಬೌಡಿ ನೋಡಿ ಮುಂದಕ್ಕೆ ಹೋಗುವಾಗ ಬಿಟ್ಟದ ನನ್ನ ಗಾಡಿ. ಬೌಡಿ ಬೌಡಿ ಚಪ್ಪರದಾಗ ಬೌಡಿ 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 ಜಂಪರ್ದಾಗ ಬೌಡಿ ಬೌಡಿ.
ಬಾ, ಸಾಕು ದಣ್ಕೊಂಡು ಯಾವತ್ತೇ ಹೊಳೆ ಬಂದು ಇಲ್ಲೇ ಕುಂದ್ರಿ, ಎದಕ್ಕೂ ಹೋಗ್ಬೇಡ.